ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಹಳ್ಳಿ ಹೈದ ಮಧು. ನೋಡಿ, ಹಳ್ಳಿಯಿಂದ ಹೋಗಿ ಸಿಟಿಗೆ ಯಾವ ಥರ ಶಾಪಿಂಗ್ ಮಾಡೋದು ಅಂತ ನ್ಯಾಚುರಲ್ ವಿಡಿಯೋ ಇದು. ನೋಡಿ, ಯಾವ ಥರ ಶಾಪಿಂಗ್ ಮಾಡ್ತೀವಿ ಅಂತ ನಿಮಗೆ ತೋರಿಸ್ತೀವಿ. ಏನು ಹಂಗೆ ಇದು ಇದ್ರ ಥರ ಕಾಣಿಸ್ತಿದ್ಯಾ? ಯಾರಪ್ಪ ಅವಳು? ನಿವೇದಿತಾ, ನಿವೇದಿತಾ ಗೌಡ. ಏ, ನಿನಗೆ ಮಾಡ್ಕೊತಾ ಇದ್ದಾ?
ಹ್ಮ್.
ಒಗಿಯ ಒಗಿಯ ವೈದ್ಲಿಗೆ.
ನಿಂದು ನಂದು ಇಬ್ರದ್ದು ಮಾಡ್ತಾ ಇದ್ದಿದ್ದು.
ಹಾಂ.
ಅಲ್ಲಿ ಹೈಸ್ಕೂಲ್ ಫೀಲ್ಡಲ್ಲಿ ಮಾಡ್ಕೊಳ್ತಾನೆ, ಇಲ್ಲಿಗೆ ಬಂದವನೇ ಮಾಡ್ಕೊಳಕ್ಕೆ. ಸಾಕಾ?
ಸೆಲ್ಫಿದು ಮಾಡಿ ಈಗ. ಸೆಲ್ಫಿ ತಗೋ ಈಗ, ಸೆಲ್ಫಿ.
ಸಬೀನ ಸಬೀನ ಎಲ್ಲ ಐತ್ ನೋಡು ಹಂಗೆ.
ಸಬೀನಾ ಸರ್ಪು ತಗೊಳಕ್ಕೆ ಬಂದ ಇದವಲ್ಲ ಊರಲ್ಲಿ. ಸಬೀನಾ ಸರ್ಪು, ಸಬೀನಾ ಸರ್ಪು, ಕಂಫರ್ಟು ಬರೀ ಅವೇ. ಇಂಥ ಜಾಗಕ್ಕೆ ಬಂದರು ನೋಡಲ್ಲಿ ವಿಮ್ಮು.
ಇವಾಗ ಮುಚ್ಕೊಂಡು ಎತ್ತ ಕಡೆ.
ಆ ವಿಮ್ಮು ಬರೀ ಪಾತ್ರೆ ತಿಕ್ಕವು ಅದೇ ಕೆಮ್ಮೆ.
ಸಬೀನ ಚಿಕ್ಕ.
ಆಹಾ, ನೋಡಲ್ಲಿ ಅವು ಬಿಟ್ರೆ ಏನಾದ್ರು ತಗೊಂಡಿದ್ಯಾ? ಬರೀ ಸರ್ಪು, ಸಬೀನಾ, ಕಂಫರ್ಟು.
ಎಲ್ಲೈತು ಬಾ.
ಇಲ್ಲೇನು? ಹಾಂ, ಅದು ಸಬೀನಾನೇ. ಹ್ಞೂ, ಎಷ್ಟು ತೊಳಿತೀಯ ಪಾತ್ರೆ ಒಂದು ದಿನಕ್ಕೆ? ಹಾಂ, ಪಾತ್ರೆ ಎಷ್ಟು ತೊಳಿತೀಯ ಒಂದು ದಿನಕ್ಕೆ?
ಮುಚ್ಕೊಂಡು ಬಂದೆ.
ಆತೆ ಉಂಡೆ ಮೊದಲು ಬಟ್ಟೆಗೆ ಮಡಗ್ತಿದ್ದೆ ಇದು ಆತೆ ಉಂಡೆ. ಈಗ ಇದೇ ಒಂದು ಇದಾಗ್ಬಿಟ್ಟದೆ.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂಗಡಿ ತಗೋಬೇಕು.
ಹಾಂ. ಕೊನೆಗೂ ಯಾವ ಹುಡುಕ್ತಾ ಇದೆಯಾ ನೋಡು, ಚಕ್ಲಿ ನಿಪ್ಪಟ್ಟು. ಯಾವ ಕೇಕು?
Chocolate cake.
ಯಾವುದು ಎಲ್ಲ? ಎಷ್ಟು ರೂಪಾಯಿ ಇದು?
ಎಷ್ಟು?
ಎಷ್ಟು ತಗೋ ಹೋಗ್ಲಿ, ಸಾಕ ಒಂದೇ?
ಇದು ಇದು ಚೆನ್ನಾಗಿರುತ್ತದೆ.
ಹ್ಞೂ, ಸಾಕು ಸಾಕು, ನಡಿ.
ಹ್ಞೂ.
ನಡಿ ನಡಿ.
ಆರೆಂಜ್ ಒಂದು ತಗೊಬಿಡ್ತಾನೆ.
ಇದು ಹೆಂಗೆ ಹಿಂಗೆ ಬಾಕ್ಸ್ ಬಾಕ್ಸ್ ಟೈಪ್ ಅವಲ್ಲ ಇವು?
ಅದು ರೌಂಡ್ ರೌಂಡ್ ಬರುತ್ತೆ.
ರೌಂಡು.
ಹ್ಞೂ.
ನಮ್ಮ ಹೆಮ್ಮೆಯ ಮೈಸೂರು ಸ್ಯಾಂಡಲ್.
70 ಇದೆಷ್ಟು?
ಯಾವುದು?
ಇದು.
ರೌಂಡು.
ಹ್ಞೂ.
ಉಂಡು ಉಂಡಗಿರೋದು ಎಷ್ಟಪ್ಪ ಎಲ್ಲ ಹಾಕಿದ್ದಾರೆ ಇಲ್ಲಿ?
82 ಅದು.
55. ಹ್ಞೂ, 82.
70, 12 ರೂಪಾಯಿ ಜಾಸ್ತಿ ಅದು.
ಹ್ಞೂ.
80 80.
ಹಂಗೆ ಒಂದೊಂದು ಎತ್ಕೊಬಿಟ್ರೆ ಗೊತ್ತಾಗ್ತದ?
ಹ್ಞೂ, ಇಲ್ಲ ಮತ್ತೆ.
ಏನು ಬರ್ತದೆ?
ಅಲಾರಾಮ್ ಮಾಡ್ಕೋಬೇಕಲ್ಲ.
ಹಿಡಿದು ಕಟ್ಟಾಕ್ತಾರ ಇಬ್ರು?
ಹ್ಞೂ.
ಕಟ್ಟಾಕ್ಬಿಟ್ರೆ ಇಬ್ರು?
ಬಾ, ಹಂಗೆ ಸುತ್ತಾಡ್ಕೊಂಡು ನೋಡ್ಕೊಬರೋಣ ಏನೇನವೆ ಅಂತ.
ಹ್ಞೂ, ಈಗ ಅಕಸ್ಮಾತು ಹಂಗೆ ಎತ್ಕೊಂಡು ಆಚೆ ಕಡೆ ಹೋದ್ರೆ ಹೆಂಗೆ ಗೊತ್ತಾಯ್ತದ ಅವ್ರಿಗೆ?
ಅಲಾರಾಮ್ ಹಾಕಿಲ್ವಾ?
ಕಟ್ಟಾಕ್ಬಿಟ್ಟದ ಹಂಗಾರೆ ಹಿಡಿದು.
ಇಲ್ಲ ಮತ್ತೆ. ಪುಳಿಯೋಗರೆ ಪ್ಯಾಕೆಟ್ ಬ್ಯಾಗಿ ತಗೊಂತ ಇರ್ತದೆ.
ಏನೇ ಇಡೀ ಯೂತ್ರು ಪುಡಿಗಳು ಅವು ಇವು ಎಲ್ಲ ಇಲ್ಲೇ ಅವಲ್ಲ, ತಯಾರು ಮಾಡುವೆಲ್ಲ ಇಲ್ಲಿಯೇ.
ಇಲ್ಲ, GRB ಐತೆ.
ಹಾಂ,
GRB puliyogare packet ತಗೊಂಡು.
ಕೊನೆಗೂ.
ಗಣಪತಿ ಎಲ್ಲ ತಗೊಂಡಿದ್ದೀವಲ್ವಾ?
ಹ್ಞೂ.
ನನಗೊಂದು ಶಾವಿಗೆ ಪ್ಯಾಕೆಟ್ ತಗೋತಾರೆ. ರಾಗಿ ಶಾವಿಗೆ ಇಲ್ಲೈತೆ ನೋಡಿ, ರಾಗಿ ಶಾವಿಗೆ.
ಏನು ಸಾವಿಗೆ?
ರಾಗಿದು.
ಹ್ಞೂ.
ಏ, ರಾಗಿದಲ್ಲ ಇದು, ರೋಸ್ಟೆಡ್ಡು. ರಾಗಿದು ಬತ್ತೈತಾವ ಇವಾಗ ಇಲ್ಲ ರಾಗಿದು.
ಎಲ್ಲ ತಗೋ. ಕಾಸು ಏನಾದ್ರು ಇಡಕ್ಲಿಲ್ಲ ಅಂದರೆ ಇಲ್ಲಿ ಸಾಮಾನು ಗೀಮಾನು ಒತ್ತಾಕ್ಬಿಟ್ಟು ಬರುವಂತೆ. ಹಾಂ,
ನೀನಿರೋದೇನಕ್ಕೆ ಕಾಸು ಕೊಡಕ್ಕೆ ನಾನು ಬಿಡು.
ಕೊಡ್ತೀನಿ ಕೊಡ್ತೀನಿ.
ಜಾಮೂನ್ ಇದು ಅರಿಯೋಲು ಅರ್ಧ ಕೊಡ್ತೀನಿ ಆಮೇಲೆ ನಾನು.
ಎಷ್ಟು ಬೇಕದು?
ಪೇಸ್ಟ್ ತಗೋಬೇಕು.
ಅಪ್ಪನಿಗೆ ಇದೆಲ್ಲ ಆಗಲೇ ಬಂದಿದ್ವಲ್ಲ.
ಏನು ಇಲ್ಲೇ ಇದಲ್ಲ ದಂತಕಾಂತಿ ಅವೆಲ್ಲ.
ದಂತಕತ್ತಿ ಚಿಕ್ಕ ತಗೊಳ್ಳಮ್ಮ. ಚಿಕ್ಕದು ಒಂದು ಎಷ್ಟು ಇದು? 60 ರೂಪಾಯಿ. ಹ್ಞೂ, ಹಾಕೋದು.
ಮೈಸೂರು ಸ್ಯಾಂಡಲ್ಲು.
ಇದೇನು ಇದು ದೊಡ್ಡದಲ್ವಾ?
ಹ್ಞೂ, ದೊಡ್ಡದು ಅದು, ಅದು ಚಿಕ್ಕದು.
ಚಿಕ್ಕದು ತಗೋತೀನಿ.
ಏನೇನು ತಗೋಬೇಕು ಇವಾಗ?
ಪೇಷಂಟ್ ಹೋಗ್ಬೇಕು. ಸರ್ಫ್ ಎಕ್ಸೆಲ್ ತಗೋ ನೋಡು ಮೇಲ್ಗಡೆ.
ಎಲ್ಲದು ಸರ್ಫ್ ಎಕ್ಸೆಲ್ಲು?
ಸಗಣಿ ಕೊಡೋದು ಎಲ್ಲ ಎಲ್ಲೈತಪ್ಪ? ಚಿಕನ್ ಇಲ್ಲ. ಅಯ್ಯ.
ಸಾಕು ಬಿಡು.